ಕಿಡಿಗೇಡಿ ಸದ್ದಾಂ ಮತ್ತು ಸಂಗಡಿಗರಿಂದ ಗುಡಿಸಲಿಗೆ ಬೆಂಕಿ. ಸುಮಾರು 1 ಲಕ್ಷಕ್ಕೂ ಅಧಿಕ ಬೆಲೆ ಬಾಳುವ ದವಸ ಧಾನ್ಯಗಳು ಬೆಂಕಿಗೆ ಆಹುತಿ. ಇಂಥದ್ದೊಂದು ಘಟನೆ ಬೆಳ್ಳೂರು ಹೋಬಳಿಯ ವಳಗೆರೆಪುರ ಗ್ರಾಮದ ಪ್ಯಾರಿ ಇಮಾಮ್ ಖಾನ್ ರವರಿಗೆ ಸೇರಿದ ಸರ್ವೆ ನಂಬರ್ 24ರಲ್ಲಿ ಘಟನೆ ಸಂಭವಿಸಿದೆ. ಸರ್ವೆ ನಂಬರ್ 24ರಲ್ಲಿ ಪ್ಯಾರಿ ಇಮಾಮ್ ಖಾನ್ ಕುಟುಂಬದವರು ಸುಮಾರು 3 ತಿಂಗಳಿಂದ ಜಮೀನಿನಲ್ಲಿ ಗುಡಿಸಲು ಹಾಕಿಕೊಂಡು ವ್ಯವಸಾಯ ಮಾಡಿಕೊಂಡು ರಾಗಿ ಬಿತ್ತನೆ ಮಾಡಿ ಕಟಾವು ಕೂಡ ಮಾಡಿ ಗುಡಿಸಲಿನಲ್ಲಿ ಶೇಖರಣೆ ಕೂಡ ಮಾಡಿಕೊಂಡು ಅಲ್ಲೇ ವಾಸವಿರುತ್ತಾರೆ. ಹೀಗಿರುವಾಗ ಸೋಮವಾರ ತಡರಾತ್ರಿ ವಳಗೆರೆಪುರ ಗ್ರಾಮದ ಹಲೀಮಾ, ಸದ್ದಾಂ, ರಿಯು ಮತ್ತು ಒಂದೇ ಕುಟುಂಬದವರು ಸೇರಿ ಗುಡಿಸಲಿಗೆ ಬೆಂಕಿ ಹಚ್ಚಿ ಉಪಟಳ ಮೆರೆದಿದ್ದು, ಗುಡಿಸಲಿನಲ್ಲಿ ಮಲಗಿದ್ದ ಸಬೀರ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಎಂದು ಜಮೀನು ಮಾಲೀಕರು ಆರೋಪಿಸಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜಮೀನು ಮಾಲೀಕರು ಇಸ್ಮಾಯಿಲ್, ಇದರಲ್ಲಿ ಬೆಳ್ಳೂರು ಪೊಲೀಸ್ ಠಾಣೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಿದೆ. ನಾವು ಸುಮಾರು ಬಾರಿ ದೂರನ್ನ ದಾಖಲು ಮಾಡಿದ್ರೂ ಅವರು ನಮ್ಮ ಸಮಸ್ಯೆಗೆ ಸ್ಪಂದಿಸಲಿಲ್ಲ. ನಮಗೆ ಬೆದರಿಕೆ ಹಾಕಿದ್ರೂ ಸುಮಾರು ಅಪಾರ ಪ್ರಮಾಣದಲ್ಲಿ ಬೆಲೆ ಬಾಳುವ ಅಪಾರ ಪ್ರಮಾಣದ ವಸ್ತುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿದೆ. ಈ ಘಟನೆ ಬಗ್ಗೆ ಮೊದಲು ಬೆಳ್ಳೂರು ಪೊಲೀಸ್ ಠಾಣೆ ನಿರ್ಲಕ್ಷ್ಯ ತೋರಿಸಿದ್ರು. ನಂತರ ಎಸ್ಪಿಗೆ ದೂರವಾಣಿ ಮಾಡಿ ಘಟನೆ ಬಗ್ಗೆ ತಿಳಿಸಿದಾಗ ಬೆಳ್ಳೂರು ಪೊಲೀಸ್ ಠಾಣೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಬೇಕು ಬ್ಯಾಡ್ವಾ ಎಂಬ ರೀತಿಯಲ್ಲಿ ಎನ್ಸಿಆರ್ ದಾಖಲೆ ಮಾಡಿರ್ತಾರೆ. ಆದರೆ ಗುಡಿಸಲಿಗೆ ಬೆಂಕಿ ಹಚ್ಚಿ ವೃದ್ಧನಿಗೆ ಕೊಲೆ ಬೆದರಿಕೆ ಹಾಕಿರುವ ಕಿಡಿಗೇಡಿ ಸದ್ದಾಂ, ರಿಯು ಮತ್ತು ಇತರರನ್ನ ಠಾಣೆಗೆ ಕರೆಸಿ ನಮಗೆ ನ್ಯಾಯ ಒದಗಿಸಿ ಕೊಡುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದರು.
ಇಲ್ಲಿ ಇದು ನಮ್ಮ ಅಪ್ಪನ ಆಸ್ತಿ ಬಂದು ಇದು. ನಾವೆಲ್ಲ ಇಲ್ಲಿ ಬೆಳೆ ಬೆಳ್ಕೊಂಡು ಇಲ್ಲಿ ನಮ್ಮ ಶೆಡ್ಡು ಮನೆ ಎಲ್ಲ ಇತ್ತು. ಇವರೆಲ್ಲ ಇದ್ದರು ರಾತ್ರಿ. ನಾವೆಲ್ಲ ಇಲ್ಲಿ ನಮ್ಮ ಐಟಮ್ಗಳು ರಾಗಿ ಗೀಗಿ ಎಲ್ಲ ಕುಯ್ದು ಎಲ್ಲ ಇಕ್ಕಿದ್ರು ಅವರು. ಕ್ಯಾ ಕ್ಯಾ ನಾಮ ಅಷ್ಟೇ, ನಯಾಜು, ಹಲೀಮಾ, ಅವ್ರ ಮಕ್ಕಳು ಅವರೆಲ್ಲ ಬಂದ್ಬಿಟ್ಟು ಇವ್ರಿಗೆ ಇವ್ರು ಇದ್ದಿದ್ದವ್ರಿಗೆ ಒಳಗಡೆಯಿಂದ ಆಚೆ ಎಳ್ಕೊಬಂದು ಇಲ್ಲಿ ಅಮ್ಮಿಕೊಂಡು ನಿಂತ್ಕೊಬಿಟ್ಟು ಅವರು ಎಲ್ಲ ಗುಡ್ಸ್ಲು ಎಲ್ಲ ಸೇರಿ ಎಲ್ಲ ಎಲ್ಲ ಹಾಕಿ ಸುಟ್ಟಾಕ್ಬಿಟ್ಟಿದ್ದಾರೆ ಸರ್ ಅವರು. ಆಮೇಲೆ ಬಂದ್ಬಿಟ್ಟು ಇವ್ರ ತಾವು ನಾವು ಕಾಸು ಕೊಟ್ಟಿದ್ದು, ಇವ್ರು ಖರ್ಚು ಮಾಡ್ಕೊಳ್ಳಿಕ್ಕೆ ಹಬ್ಬಕ್ಕೆ ಅಂತ ಒಂದು 25-30 ಸಾವಿರ ರೂಪಾಯಿ ಕೊಟ್ಟಿದ್ದು, ಮನೆಗೂ ಕೊಡಲಿ ಅಂತ. ಮಿಕ್ಕಿದ್ದೆಲ್ಲ ಸಾಮಾನು ರಾಗಿ ಎಲ್ಲ ಎಲ್ಲ ಕಟ್ ಮಾಡಿ ಇಕ್ಕಿದ್ದೆಲ್ಲ ವೇಸ್ಟ್ ಮಾಡಿದ್ದಾರೆ.
ಸರ್, ನಿಮ್ಮ ಇಲ್ಲಿ ಈಗ ಇಲ್ಲಿ ನೀವು ಗುಡಿಸ್ಲು ಹಾಕಿದಿರಿ ಅಂತ ಇದೀರಿ, ಇಲ್ಲಿ ಏನಾರ ಬೆಳೆಗಳಿದ್ವಾ? ಬೆಳೆಗಳನ್ನು ಕೂಡ ಏನ್ ಮಾಡಿದಾರೆ?
ಬೆಳೆಗಳು ಸರ್, ರಾಗಿ ಹುಲ್ಲು ಎಲ್ಲ ಇತ್ತು ಎಲ್ಲ ಸರ್, ಎಲ್ಲ ಸುಟ್ಟಾಕಿದ್ದಾರೆ ಸರ್ ಅವರು.
ಏನಾರ ಸುಟ್ಟ? ಸರ್, ಕಾರಣ ಏನು ಸರ್ ಈಗ ನಿಮ್ ಗುಡಿಸ್ಲಿಗೆ ಬೆಂಕಿ ಇಕ್ಲಿಕ್ಕೆ ಕಾರಣ?
ಕಾರಣ ಏನು ಅಂದರೆ ಅದು ನಮ್ಮಪ್ಪನ ಆಸ್ತಿ.
ಹಾ.
ಅವ್ರೇನು ಹೇಳ್ತಾರೆ, ನಮ್ಮಪ್ಪನ ಆಸ್ತಿ ನಮ್ಮಪ್ಪ ಮಾರ್ಬಿಟ್ಟಿದ್ದಾರೆ ಅಂತ ಫೋರ್ಜರಿ.
ಹ್ಮ್.
ಆ ಕಡೆದು ನಮ್ಮದೇ ಜಮೀನು ಸರ್, ಅದು ಮುಂದೆ ಇರೋದು ಮನೆ ನಮ್ಮ ಜಮೀನೇ. ಅದಕ್ಕೆ ಕೇಸ್ ಹಾಕಿದ್ದೀವಿ, ಆ ಕೇಸ್ ನಂಬರ್ ಎಲ್ಲ ಬಂದೈತೆ ನಮಗೆ. ಅದೊಂದು ಸ್ವಲ್ಪ ತಡ ಐತೆ. ಇದರಲ್ಲಿ ನಾವೇ ಮಾಡ್ಕೊಂಡಿರೋದು ಇನ್ನೂವರೆಗೂ. ಅವ್ರಿಗೇನಂದರೆ ಇದೂ ಬೇಕು ಅದೂ ಬೇಕಂತ ಅವ್ರ ಅಣ್ಣ ಯಾರೋ ಲಾಯರ್ ಅಂತೆ, ಆ ಸಪೋರ್ಟಿನಿಂದ ಇಲ್ಲಿ ಸ್ಟೇಷನಲ್ಲಿ ಬಂದ್ಬಿಟ್ಟು 5-6 ಸರ್ತಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ. ನಾವು ಬೆಂಗಳೂರಿಂದ ಓಡೋಡಿ ಬರ್ತೀವಿ ಇಲ್ಲಿಗೆ. ಇವ್ರು ಕಂಪ್ಲೇಂಟ್ ಯಾವಾಗ ಕೊಡ್ತಾರೆ ನಾವು ಬರ್ತೀವಿ. ಇಲ್ಲಿ ಬಂದಾಗ ಅವ್ರು ಇರಲ್ಲ ಸರ್. ತಿರ್ಗಾ ಪೊಲೀಸವರು ಅವ್ರಿಗೆ ಫೋನ್ ಮಾಡಿ ಕರೆದಾಗ ಅವ್ರು ಬರೋದೇ ಇಲ್ಲ ಸರ್. ಇವತ್ತು ನಮ್ಗೆ ಅವ್ರು ಕರೆದವ್ರೆ.
1 ಲಕ್ಷ 1.5 ಲಕ್ಷ ಬಂಡವಾಳ.
ನಾವು 8 ಗಂಟೆಯಿಂದ ಬಂದು ಇಲ್ಲಿ ಉಪವಾಸ ಇದ್ಬಿಟ್ಟು ನಾವು ಬಂದು ಇಲ್ಲಿ ಕಾಯ್ಕೊಂಡು ಕೇಸ್ ಮಾಡಿ ಕಂಪ್ಲೇಂಟ್ ಮಾಡಿ ಸ್ಟೇಷನ್ ಮಾಡಿದ್ದೀವಿ ಸರ್.
ಈಗ ಕಂಪ್ಲೇಂಟ್ ಮಾಡಿದೀರಾ ಸರ್? ಈಗೆಲ್ಲ ಎಲ್ಲಿ ಯಾವ ಸ್ಟೇಷನ್ ಕಂಪ್ಲೇಂಟ್ ಮಾಡಿದಿರಿ?
ಇಲ್ಲಿ ಬೆಳ್ಳೂರು ಸ್ಟೇಷನಲ್ಲಿ ನಾವು ಮಾಡಿದ್ದೀವಿ.
ಬೆಳ್ಳೂರು. ಹಾ.
ಅವರೆಲ್ಲ ಕಂಪ್ಲೇಂಟ್ ಎಲ್ಲ ತಗೊಂಡಿದ್ದಾರೆ. ಅವ್ರಿಗೂ ಕರೆದ್ರು. ಕರೆದ್ಮೇಲೆ ಅವ್ರು ಏನು ಹೇಳ್ತಾರೆ, ನಾವು ಬರೋಕ್ಕಾಗಲ್ಲ ಅಂದರು. ಯಾಕ್ರಿ ಬರೋಕ್ಕಾಗಲ್ಲ, ಬರಬೇಕು ಅಂತ ಹೇಳಿದ್ಕೆ ಬರ್ತೀವಿ ಕಾಯಿರಿ ಅಂದಿದ್ದಕ್ಕೆ ಇನ್ನೂವರೆಗೆ ಬಂದಿಲ್ಲ ಸರ್. ಅವರೂ ಏನೂ ರೆಸ್ಪಾನ್ಸ್ ಕೊಟ್ಟಿಲ್ಲ ನಮಗೆ ಪೊಲೀಸವರು. ನಮಿಟ್ಟ ಕಷ್ಟ ಕೊಡ್ತಾ ಇದ್ದಾರೆ ಇವ್ರಿಗೆ. ರಾತ್ರಿ ಇವ್ರಿಗೆ ನೋಡಿ ಕೇಳಿ ಪಾಪ ಅವ್ರಿಗೆ ನಾವು ಏನು ಹೆಂಗೆ ಮಾಡಿದ್ದಾರೆ ಕೇಳಿ. ರಾತ್ರಿ
ಆಮೇಲೆ ಹೇಳಿದ್ರು, ನೀವು ಒಬ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ರಾಗಿ ಕುಕ್ಕೊಂಡಿರಿ, ಬುಟ್ಟೆ ಕುಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಬಿಟ್ಟೋಗಿದ್ರು.
ಕೆಲಸದವ್ರನ್ನ ಕರೆದಿದ್ದಾರೆ
ಇಲ್ಲೇ ಅಡುಗೆ ಮಾಡಿಕೊಂಡು, ಇಲ್ಲೇ ಮಾಡಿಕೊಂಡು, ಇಲ್ಲೇ ವಾಸ್ತೆ ಮಾಡ್ಕೊಂಡಿದ್ದೆ ನಾನು. ಬರ್ತಾಯಿದ್ರು, ನೋಡ್ಕೊಂಡು ಹೋಗ್ತಾ ಬಿಡ್ತಾಯಿದ್ರು. ನಾನು ಏನು ಮಾತಾಡ್ತಾ ಇರಲಿಲ್ಲ ಅವರು. ನಿನ್ನೆ ರಾತ್ರಿ ಹಿಂಗೆ ಮಾಡಿಬಿಟ್ಟವರು. ಏನೋ ಬಂದು ನೋಡ್ಕೊಂಡು ಇಲ್ಲಿ ಗಿಡ ಹಟ್ಟಿದ್ದಕ್ಕೆ ಬಂದ್ಬಿಟ್ಟು ಅರ್ಧ ರಾತ್ರಿಯಲ್ಲಿ ಬಂದು ಹಿಂಗೆ ಮಾಡ್ಬಿಟ್ಟು ನನಗೆ ಎಳೆದ್ಬಿಟ್ಟು ಸಾಮಾನೆಲ್ಲ ಇತ್ತು ಎಲ್ಲ ಹಾಕ್ಬಿಟ್ಟು ಬೆಂಕಿಯಲ್ಲೆಲ್ಲ ಹಾಕಿ ಇಟ್ಟು ಸುಟ್ಬಿಟ್ರೆಲ್ಲ.
ನೀವೇ ಇದ್ರಾ ಇಲ್ಲಿ ಯಾವಾಗ?
ನಾವು ಒಬ್ಬನೇ ಇದ್ದಿದ್ದು, ಯಾರೂ ಇಲ್ಲ.
ಎಷ್ಟು ಜನ ಬಂದಿದ್ರು?
ಇಬ್ಬರು ಮೂರು ಜನ ಬಂದಿದ್ರು ಅವರು.
3 ಜನ ಬಂದಿದ್ರು. ಏನೇನಿತ್ತು ನೀವು ಇರೋ ಗುಡಿಸ್ಲಲ್ಲಿ? ಏನೇನ್ ಬೆಳೆಗಳು, ಏನೇನ್ ಸಾಮಾನುಗಳಿದ್ದು?
ಎಲ್ಲ ರಾಗಿ ಅಕ್ಕಿ, ಬೇಳೆ ಗೀಳೆ, ಎಣ್ಣೆ, ತರಕಾರಿ ಗಿರ್ಕಾರಿ ಎಲ್ಲ, ಬಟ್ಟೆ ಗಿಟ್ಟೆ, ಬೆಡ್ಶೀಟು ಎಲ್ಲ ಇತ್ತು.
ಹಾ. ಹ್ಮ್. ಹಾ.
ಎಲ್ಲ ಸುಟ್ಟಾಕ್ಬಿಟ್ಟು
ಕಾಸು
ಹಾಸಿಗೆ ಬಟ್ಟೆ
ಕಾಸು ನಿಂತು ಬ್ಯಾಗಲ್ಲಿ ಮಡಗಿದ್ದೆ, ಜೋಬಲ್ಲಿ ಮಡ್ಕೊಳ್ಳೋದು. ಇವಾಗ ಒಂದು 25-30 ಸಾವಿರ ರೂಪಾಯಿ ಇತ್ತು ಸರ್.
ಎಷ್ಟಿತ್ತು ಅಮೌಂಟು? 25-30 ಸಾವಿರ ಇತ್ತು. ಎಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದೀರಾ ಇಲ್ಲಿ?
ಇಲ್ಲಿ ಬಂದು ಒಂದು 2 ತಿಂಗಳಾಯ್ತು ಇಲ್ಲೇ ಇದ್ದೀನಿ ನಾನು.
2 ತಿಂಗಳಿಂದ ಇಲ್ಲಿ ಇದ್ದೀರಿ. ರಾತ್ರಿ ಆಗಿರೋದು.
ರಾತ್ರಿ ಆಯ್ತು.
ಎಷ್ಟೊತ್ತಿರ್ಬೋದು?
ರಾತ್ರಿ ಒಂದು 12 ಗಂಟೆ 1 ಗಂಟೆ ಸರ್.
12 ಗಂಟೆ 1 ಗಂಟೆ ಸಮಯ. ಅವಾಗ ಯಾರು ಇಲ್ಲಿ ಯಾರು ಇರ್ಲಿಲ್ವಾ? ಅಕ್ಕಪಕ್ಕ ಯಾರು ಬರ್ಲಿಲ್ವಾ?
ಯಾರೂ ಇಲ್ಲ ಸರ್, ಒಬ್ಬರು ಇಲ್ಲ ಸರ್,
ಹಾ.
ಅಮ್ಮಿಕೋಗ್ಬಿಟ್ಟಿದ್ದು ಅಂತ ಹೇಳಿ
ಯಾರೂ ಇಲ್ಲ ಸರ್. ಎಲ್ಲ ನಾನು ಹೋಗಿ ನೋಡ್ಕೊಂಡು ಬಂದ್ಬಿಟ್ಟೆ. ರಾತ್ರಿ ಹೋಗಿ ಎಲ್ಲ ತಂದು ನೋಡೋ ಎಲ್ಲ ಹಾಕ್ಕೊಂಡು ಅಲ್ಲಿ ಕೂತ್ಕೊಂಡಿದ್ದೆ. ಆಮೇಲೆ 3:20ಕ್ಕೆ ಎಲ್ಲ ಹೇಳ್ತಾರಲ್ಲ ಹೋದ ಇದು ಮಾಡೋಕ್ಕೆ. ಆಮೇಲೆ ಹೋಗಿ ಎಬ್ಬಿಸ್ರೆ ಯಾರೂ ಎದ್ದೊಳಿಲ್ಲ.
ಏನ್ ನಿಮ್ಮ ಹೆಸರೇನು?
ಎಳ್ದ್ಬಿಟ್ಟು ಗುಡಿಸ್ಲೆಲ್ಲ ಎಳ್ದ್ಬಿಟ್ಟು ಹಿಂಗೆ ಬೆಂಕಿ ಹಾಕ್ಬಿಟ್ಟು ಮಲಗಿದಾರ ಮನುಷ್ಯರನ್ನ ಹೊಡೆದ್ಬಿಟ್ಟು ಅವ್ರನ್ನ ಕೂರ್ಸ್ಬಿಟ್ಟು ಪ್ರೆಸ್ ಮಾಡಿ ಅಮುಕೊಂಡು ಇಬ್ರು ನಿಲ್ಲಿಸ್ಬಿಟ್ಟು ಅವ್ರನ್ನ ಹೊಡೆದ್ಬಿಟ್ಟು ಹಂಗೆಲ್ಲ ಬೆಂಕಿ ಹಾಕ್ಬಿಟ್ಟು
ಎಲ್ಲ ವೀಡಿಯೋ ಗೀಡಿಯೋ ಎಲ್ಲ ಎತ್ಕೊಂಡು ಹೋಗಿದ್ದಾರೆ. ಮೊಬೈಲ್ ಕಿತ್ಕೊಂಡ್ಬಿಟ್ಟಿದ್ರು.
ಸರ್ ಇದನ್ನ
ಪೊಲೀಸ್ನವ್ರು ಮಾಡಿದ್ರು ಅವಾಗಲೂ ಬಂದಿಲ್ಲ. ನಾವು ಆಮೇಲೆ ಲಾಸ್ಟಲ್ಲಿ 10:30ವರೆಗೆ ಮಾಡಿದ ಮೇಲೆ 10:30ಗೆ ಬಂದಿದ್ದಾರೆ ಅವರು. ರೆಸ್ಪಾನ್ಸೇ ಮಾಡಿಲ್ಲ. ಎಷ್ಟೆಷ್ಟು ಬೆಲೆ ಬಾಳೋದೆಲ್ಲ ಸುಟ್ಟಾಕ್ಬಿಟ್ಟು ಹಿಂಗೆ ಹಾಸಿಗೆ ಬಟ್ಟೆ ಅಡುಗೆ ಮಾಡೋದೆಲ್ಲ ಸುಟ್ಟಾಕ್ಬಿಟ್ಟಿದ್ದಾರೆ.
ರಾಗಿ ಗೀಗಿ ಎಲ್ಲ ಸುಟ್ಟವ್ರು ಸರ್.
ನಮ್ಗೆ 1.5 ಲಕ್ಷ ಅಷ್ಟು ನಷ್ಟ ಆಗಿದೆ.
ಈ ಹುಲ್ಗೂ ಬೆಂಕಿ ಹಾಕ್ತೀನಿ ಅಂದಿದ್ದಾರೆ ಸರ್ ಅವರು.
ಈ ಹುಲ್ಗೂ ಬೆಂಕಿ ಹಾಕಿದ್ದೀನಿ, ಬೆಂಕಿ ಹಾಕ್ತೀವಿ ಇವತ್ತು ರಾತ್ರಿ ನೀವು ಇಲ್ಲಿಂದ ಹೋಗಿಲ್ಲ ಅಂದರೆ.
ಅಷ್ಟೊಂದು ನಷ್ಟ ಆಗಿದೆ. ಅವ್ರಿಗೂ ಹುಷಾರಿಲ್ಲ. ಹೆಂಗ್ ಮಾಡಿದಾರೆ ನೋಡಿ, ನಡೆಯೋಕ್ಕೆ ಆಗ್ತಾ ಇಲ್ಲ ಅವ್ರಿಗೆ.
ಚಾಲೆಂಜ್ ಹಾಕವ್ರೆ.
ಗ್ಲೂಕೋಸ್ ಎಲ್ಲ ಹಾಕ್ಸ್ಕೊ ಬಂದಿದ್ದೀವಿ ನೋಡಿ. ಇಲ್ಲಿ ಬಟ್ಟೆ, ಇಲ್ಲಿ ಒಲೆ ಇತ್ತು, ಅಲ್ಲ ಜೋಪಡಿ ಇತ್ತು, ಗುಡಿಸ್ಲು ನೋಡ್ರಿ ಎಲ್ಲ ಹೊಡೆದಾಕ್ಬಿಟ್ಟು ಅವ್ರ ಅಕ್ಕಿ ರಾಷನ್ ಎಲ್ಲ ನೋಡಿ ಹೆಂಗ್ ಚೆಲ್ಲೋಗಿದೆ, ಹೆಂಗ್ ಹೆಂಗ್ ಮಾಡಿದಾರೆ ನೋಡಿ. ಕೆಳಗಡೆ ಎಲ್ಲ ಬಿದ್ದಿದೆ ಹಂಗೇನೆ. ಎಷ್ಟೊಂದು ಬೆಲೆ ಬಾಳೋದು ಇಲ್ಲಿ ನೋಡ್ರಿ. ಇಲ್ಲಿ ಇದು ನೋಡ್ರಿ, ಟಾರ್ಪಲ್ದಿದೆಲ್ಲ ಇಷ್ಟೇ ಉಳ್ದಿರೋದು ಇದು. ಇದು ನೋಡಿ, ದೊಡ್ಡ ದೊಡ್ಡ ಸೌದೆ ಎಷ್ಟೊಂದು ಇದು ನಾಶ ಮಾಡಿದಾರೆ ನೋಡ್ರಿ. ಇದೆಲ್ಲ ರೆಸ್ಪಾನ್ಸೇ ಮಾಡಿಲ್ಲ ಇದುವರೆಗೂ. ನಮ್ಗೆ ನ್ಯಾಯ ಬೇಕು ಸರ್. ಇದು ನಮ್ಮ ತಂದೆ ಜಾಗದಲ್ಲಿ ನಾವು ಅವ್ರು ಬಂದು ನಮ್ಗೆ ಈ ಥರ ಮಾಡೋಷ್ಟು ಯಾರು ಅವ್ರು ಇದು ಕೊಟ್ಟಿದ್ದಾರೆ, ರೈಟ್ಸ್ ಕೊಟ್ಟಿದ್ದಾರೆ ಹೇಳಿ?
ಈಗ ನೀವೀಗ ಪೊಲೀಸ್ ಸ್ಟೇಷನ್ಗೆ ಏನಾರ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಮೇಡಮ್ ನೀವು ಏನಾರ ಹೋಗಿ?
ನಾವೆಲ್ಲ ಟೋಟಲ್ ಆಗಿ ಹೋಗ್ಬಿಟ್ಟು ಬಂದು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಎಲ್ಲಿ?